ತುಂಬ ಜನ ಕೇಳ್ತಾ ಇದ್ರಿ ಎಕ್ಸಾಸ್ಟ್ ಲೀಗಲಾ ಬಾಸ್ ಅಂತ ಹೇಳಿ. ಲೀಗಲಾ? ಇದು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್, ಶೋರೂಮ್ ಅಲ್ಲಿ ಬಂದಿರೋ ಸೈಲೆನ್ಸರ್ ಇದು ಆಗಿರಲ್ಲ. ಇದು ಎರಡು ಕಾರಣಕ್ಕೆ ನಮ್ಮ ಆರ್ ಟಿ ಒದವರು ಇದಕ್ಕೆ ಅಪ್ರೂವಲ್ ಕೊಡಲ್ಲ. ಒಂದು, ಇದರಿಂದ ಬರುವಂತ ಸೌಂಡ್. ಎರಡು, ಇದರಿಂದ ಆಗುವಂತ ಎಮಿಷನ್ ಇಶ್ಯೂ. ಸೈಲೆನ್ಸರ್ ಒಳಗಡೆ ಈ ಫಿಲ್ಟರ್ಸ್ ಇರುತ್ತೆ. ನಿಮ್ಮ ಗಾಡಿಯಿಂದ ಎಕ್ಸಾಸ್ಟ್ ಇಂದ ಬಂದಂತ ಹೊಗೆ ಆ ಫಿಲ್ಟರ್ನೆಲ್ಲ ಪಾಸ್ ಮಾಡಿಕೊಂಡು ಹೊರಗಡೆ ಬಂದಾಗ ನಮ್ಮ ಪರಿಸರಕ್ಕೆ ಹಾನಿಯಾಗೋದು ಕಡಿಮೆ ಆಗುತ್ತೆ. ಆ ಫಿಲ್ಟರ್ಸ್ಗಳು ಏನು ಇಲ್ಲದೆ ಇರೋದ್ರಿಂದ ಈ ಸೌಂಡ್ ಏನಿರುತ್ತೆ ಗಾಡಿಯಿಂದ ಬರುವಂಥದ್ದು ಹೊರಗಡೆ, ಅದು ಜಾಸ್ತಿ ಇರುತ್ತೆ. Any modification on the vehicle, ಈ ಒಂದು ಸ್ಟಿಕ್ಕರ್ ಹಾಕ್ಸೋದು ಕೂಡ, ಸ್ಟಿಕ್ಕರ್ ಹಾಕ್ಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಏನು ಹಾನಿ ಇಲ್ಲ ಜನಕ್ಕೆ. ಸೊ ಅದರಿಂದ ಇದು ಹಾನಿ ಉಂಟು ಮಾಡುತ್ತೆ ಅಂತೇಳಿ ಮಾಡ್ತಾರೆ. ಬಟ್ ಏನು ಮಾಡ್ತೀರಾ, ಸೂಪರ್ ಬೈಕ್ಸಲ್ಲಿ ಈ ಫೋರ್ ಸಿಲಿಂಡರ್ನ ಸೌಂಡು ಇದಿಲ್ಲ ಅಂದರೆ ಬರಲ್ಲ. ಕೇಳೋದಕ್ಕೆ ಯೂತ್ಗೆ ತುಂಬಾ ಇಷ್ಟ ಆಗುತ್ತೆ, ಬಟ್ ಕೆಲವ್ರಿಗೆ ಅದು ಕಿರಿಕಿರಿ ಆಗುತ್ತೆ. ಎನಿ ಗಾಡಿ ಟೂ ಸಿಲಿಂಡರ್ ಯಾವ ಸಿಲಿಂಡರ್ ಇದ್ರೂ ನೀವು ಈ ಥರ ಎಕ್ಸಾಸ್ಟ್ನ ಬಳಸೋ ಹಾಗಿಲ್ಲ. ಅದು ರೂಲ್, ಅದು ಅದು ಅದನ್ನು ಏನು ಹೇಳೋದಕ್ಕಾಗಲ್ಲ. ಕೆಲವರು ಕೇಳ್ತೀರಾ, ಪೊಲೀಸವ್ರಿಗೆ ಬೇರೆ ಕಳ್ಳರು ಹಿಡಿಯೋಕ್ಕಾಗಲ್ವಾ, ಈ ಎಕ್ಸಾಸ್ಟ್ ಹಿಡಿತಾರೆ ಬರೀ ಅಂತ. ಒಂದೊಂದ್ಸತಿ ಹೌದು ನಿಜ ಅಂತ ಅನಿಸುತ್ತೆ. But modification is illegal boys, ಏನೂ ಮಾಡೋದಕ್ಕಾಗಲ್ಲ. ತುಂಬ ಜನ ಕ್ವಶನ್ನು ಡೈರೆಕ್ಟಾಗಿ ಕೇಳೋದೇನು ಗೊತ್ತಾ, ಇದನ್ನ ಯಾಕೆ ಮ್ಯಾನುಫ್ಯಾಕ್ಚರ್ ಮಾಡ್ಸೋಕೆ ಬಿಡ್ತೀರಾ, ಯಾಕೆ ಸೇಲ್ ಮಾಡೋಕೆ ಬಿಡ್ತೀರಾ, ಸೇಲ್ ಮಾಡಿದ್ಮೇಲೆ ಅದನ್ನು ತಗೊಂಡು ಹಾಕೊಂಡ್ರೆ ಯಾಕೆ ಫೈನ್ ಹಾಕ್ತೀರಾ ಅನ್ನೋದೊಂದು ಕ್ವಶನ್ ಇದೆ. ಇದು ಹೆಂಗೆ ಗೊತ್ತಾ, ಕುಡಿಬೇಡಿ ಅಂತಲೂ ಹಾಕ್ತಾರೆ, ಎಣ್ಣೆ ಸಪ್ಲೈ ಮಾಡ್ತಾರೆ, ಪರ್ಚೇಸ್ ಮಾಡ್ತಾರೆ, ಕುಡಿತಾರೆ, ಸಿಗರೇಟ್ ಮೇಲೆ ಬರ್ದಿರ್ತಾರೆ ಸೇದಬೇಡಿ ಅಂತ, ಆದರೂ ಹಾಕ್ತಾರೆ. ಆ ಸಿಗರೇಟ್ನ ನೀವೆಲ್ಲಾದರೂ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಸೇದ್ತಾ ಇದ್ದರೆ ಅದನ್ನು ಎತ್ತಾಕೊಂಡೋಗಿ ಫೈನ್ ಹಾಕ್ತಾರೆ. ಎಲ್ಲ ಬಿಸ್ನೆಸ್ಸು. ಬಿಸ್ನೆಸ್ಸಲ್ಲಿ ಈ ಈ ಎಕ್ಸಾಸ್ಟ್ ಪರ್ಟಿಕ್ಯುಲರ್ ಯಾಕೆ ಮಾಡ್ತಾರೆ ಅನ್ನೋದನ್ನು ಹೇಳ್ತೀನಿ. ಈ ಎಕ್ಸಾಸ್ಟ್ಗಳನ್ನ ಯೂಶಲಿ ವೆಯ್ಟ್ ರಿಡಕ್ಷನ್ಗೋಸ್ಕರ, ಸ್ವಲ್ಪ ಪವರ್ ಇನ್ಕ್ರೀಸ್ ಆಗುತ್ತೆ ಅನ್ನೋದಕ್ಕೋಸ್ಕರ, ಸ್ವಲ್ಪ ಲೌಡ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಎಕ್ಸಾಸ್ಟ್ಗಳನ್ನ ಮಾಡ್ತಾರೆ. ಇದನ್ನು ಎಲ್ಲಿ ಯೂಸ್ ಮಾಡಬೇಕು ಪರ್ಟಿಕ್ಯುಲರ್ಲಿ ಅಂತಂದರೆ ರೇಸ್ ಟ್ರ್ಯಾಕ್ಗಳಲ್ಲಿ, ನಿಮ್ಮ ಪ್ರೈವೇಟ್ ಜಾಗಗಳಲ್ಲಿ ಯೂಸ್ ಮಾಡಿಕೊಂಡ್ರೆ ಇದ್ರದ್ದು ಏನೂ ತೊಂದರೆ ಇಲ್ಲ. ನೀವು ತಗೊಳ್ಳೋವಂಥ ಸರ್ಟಿಫಿಕೇಷನ್ ಏನಿದೆ ಎಕ್ಸಾಸ್ಟ್ ಜೊತೆ ಬರೋದು, ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಜೊತೆ ಒಂದೊಂದು ಸರ್ಟಿಫಿಕೇಷನ್ ಬರುತ್ತೆ. ಅದ್ರದ್ದು ಅದ್ರದ್ದು ಏನಿದೆ ಅದನ್ನು ನೀವು ಅದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ, this is for personal use, ಅದು ಟ್ರ್ಯಾಕಲ್ಲಿ ಅಥವಾ ಪ್ರೈವೇಟ್ ಏರಿಯಾದಲ್ಲಿ ಅಂತ ಹೇಳಿ. ಇದನ್ನು ನೀವೆಲ್ಲ ಕಡೆ ಯೂಸ್ ಮಾಡೋದಕ್ಕಾಗಲ್ಲ. ಇದನ್ನು ಹಾಕೋದ್ರಿಂದ ಏನೇನು ಆಗ್ಬೋದು ಅಂತ ನೀವು ಕೇಳಿದ್ರೆ, ಒಂದು ಗಾಡಿನ ಸೀಸ್ ಮಾಡ್ಬೋದು, ಇನ್ನೊಂದು ಹತ್ತು ಸಾವಿರ ರೂಪಾಯಿ ಏನೋ ಫೈನ್ ಇದೆ, ಜೊತೆಗೆ ನಿಮ್ಮ ಎಕ್ಸಾಸ್ಟ್ ಒಂದು ಒಂದೂವರೆ ಲಕ್ಷ ಕೊಟ್ಟು ಏನು ಎಕ್ಸಾಸ್ಟ್ ಹಾಕೊಂಡಿರ್ತೀರಲ್ವ, ಆ ಎಕ್ಸಾಸ್ಟ್ನ ಕೊಟ್ಬಿಟ್ಟು ಬರಬೇಕಾಗತ್ತೆ. ಇದೆಲ್ಲ ಪ್ರಾಬ್ಲಮ್ಸ್ ಇದೆ. ರಿಸ್ಕ್ ತಗೋತೀರಾ, ತೊಗೊಂಡು ಹೊರಗಡೆ ಬರೋಕ್ಕಾಗತ್ತಾ ನೋಡಿ. ರಿಸ್ಕ್ ಬೇಡವಾ, ನೆಮ್ಮದಿಯಾಗಿರಲ್ಲ, ಸೂಪರ್ ಬೈಕ್ನೇ ತಗೋಬೇಡಿ, ಯಾಕಂದರೆ ಸೌಂಡೇ ಬರಲ್ವಲ್ಲ. <laughs>